ವರುಣನ ಅಬ್ಬರಕ್ಕೆ ಮಲೆನಾಡು ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಕಗ್ಗತ್ತಲಿನಲ್ಲಿ ಇರುವಂತಹ ಮಲೆನಾಡಿಗರಿಗೆ ನರಕ ಸದೃಶವಾಗಿದೆ. ವಾವ್ ಅಂತ ಬ್ಯೂಟಿ ಅನ್ನೋ ಜಾಗದಲ್ಲಿ ಬದುಕೋರ ಗೋಳು ಹೇಗಿದೆ ಅನ್ನೋದನ್ನ ನೀವು ಒಮ್ಮೆ ನೋಡಿ.
ಸೀಮೆಎಣ್ಣೆ ದೀಪದಲ್ಲೇ ನಿತ್ಯ ಬದುಕು. ನೂರಾರು ಮನೆಗಳಿಗಿಲ್ಲ ವಿದ್ಯುತ್ ಭಾಗ್ಯ. ಸೀಮೆಎಣ್ಣೆ ದೀಪ, ಒಲೆ ಮುಂದೆ ಕೂತಿರೋ ಯುವತಿ, ಜಿಟಿ ಜಿಟಿ ಮಳೆ, ಮಂಜಿನ ನಡುವೆ ಇರೋ ಮನೆಗಳು, ಇವೆಲ್ಲವೂ ಮಲೆನಾಡಿನ ಗ್ರಾಮಗಳ ಈಗಿನ ಸ್ಥಿತಿ. ಚಿಕ್ಕಮಗಳೂರು ತಾಲೂಕಿನ ಇನಾಂ ದತ್ತಾತ್ರೇಯ ಪೀಠದ ಸುತ್ತಮುತ್ತಲಿನ ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕವಿಲ್ಲ. ಕರೆಂಟ್ ಇಲ್ಲದೆ ಕಗ್ಗತ್ತಲಲ್ಲೇ ವಾಸಿಸುವ ದುಸ್ಥಿತಿಯಿಂದ ಇಲ್ಲಿನ ಜನರು ಹೈರಾಣಾಗಿದ್ದಾರೆ.
ಒಂದು ತಿಂಗಳಿಂದ ಕರೆಂಟ್ ಇಲ್ಲ ಸರ್. ಕಂಬ ಎಲ್ಲ ಬಿದ್ದೋಗಿದ್ದಾವೆ, ಗೆರೆ ಎಲ್ಲ ಜರಿದಿದೆ, ಬಸ್ಗಳಿಲ್ಲ. ಟೌನಿಗೆಲ್ಲ ಹೋಗಬೇಕು ಅಂದರೆ ಆಟೋದವ್ರು ಬಾಡಿಗೆ ಕೇಳಿದರೆ 500 ರೂಪಾಯಿ ಹೇಳ್ತಾರೆ. ಈ ಕಡೆಯಿಂದ 500, ಆ ಕಡೆಯಿಂದ ಬರ್ಬೇಕಾದ್ರೆ 500 ರೂಪಾಯಿ. ಕರೆಂಟ್ ಇಲ್ಲ ಒಂದು ತಿಂಗಳಿಂದ.
ವರುಣದೇವ ಸಾಲು ಸಾಲು ಅವಾಂತರಗಳನ್ನು ಸೃಷ್ಟಿಸಿದ್ದಾನೆ. ಕಾಫಿನಾಡಿನ ಹಲವಾರು ಗ್ರಾಮಗಳು ಕಗ್ಗತ್ತಲಲ್ಲೇ ಕಾಲ ಕಳೆಯುತ್ತಿವೆ. Chetan Padmashali, Republic Kannada, Chikkamagaluru.
ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸರ್ಕಾರ ಬಿಸಿ ಊಟದ ಮೂಲಕ ಹೊಟ್ಟೆ ತುಂಬಿಸುವ ಕೆಲಸ ಏನೋ ಮಾಡ್ತಾ ಇದೆ. ಆದ್ರೆ ಹೊಟ್ಟೆ ತುಂಬಾ ಊಟ ಹಾಕುವ ಈ ಸರ್ಕಾರ ಅದೇ ಮಕ್ಕಳಿಗೆ ಕುಡಿಯೋದಕ್ಕೆ ನೀರನ್ನ ಕೊಡ್ತಾ ಇಲ್ಲ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಕುಡಿಯುವ ನೀರಿಗಾಗಿ ವಿದ್ಯಾರ್ಥಿಗಳ ಪರದಾಟ. 18 ವರ್ಷಗಳಿಂದ ಸರ್ಕಾರಿ ಶಾಲೆಗಿಲ್ಲ ನೀರಿನ ಭಾಗ್ಯ. ಶಾಲೆಯಿಂದ ರಸ್ತೆ ದಾಟ್ಕೊಂಡು ಬಂದು ನಲ್ಲಿ ನೀರಲ್ಲಿ ಕೈ ತೊಳಿತಾ ಇರೋ ಮಕ್ಕಳು, ಮತ್ತೊಂದು ಕಡೆ ಕೈಯಲ್ಲಿ ಬಾಟಲ್ ಹಿಡ್ಕೊಂಡು ಕುಡಿಯೋ ನೀರು ತರೋದಕ್ಕೆ ಮುಂದಾಗಿರೋ ವಿದ್ಯಾರ್ಥಿನಿಯರು. ಈ ದೃಶ್ಯಗಳು ಕಂಡು ಬಂದಿದ್ದು ಕಲಬುರಗಿಯ ಅಫ್ಜಲ್ಪುರ ತಾಲೂಕಿನ ಗೊಬ್ಬೂರು ಬಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ. ಹೌದು, 8ರಿಂದ 10ನೇ ತರಗತಿವರೆಗಿನ ಈ ಶಾಲೆಯಲ್ಲಿ ಸುಮಾರು 408 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆದರೆ ಆ ಮಕ್ಕಳಿಗೆ ಕುಡಿಯೋ ನೀರು ಇಲ್ಲದೆ ನೀರು ತಂದು ಕುಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. 18 ವರ್ಷಗಳಿಂದ ಇದೇ ಸಮಸ್ಯೆ ಇದ್ರೂ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತಿಲ್ಲ.
ನೀರಿದು ಒಟ್ಟ ಸೌಲಭ್ಯನೇ ಇಲ್ರಿ. ನಾವು ನೀರು ತರಬೇಕು ಮನಿದಿಂದ, ಅವು ಏನು ಸಾಲಲ್ರಿ ನಮಗೆ ರೀ. ಕೈ ತಕೊಳಕ್ ನೀರಿಲ್ರಿ.
ಶಾಲೆಯಲ್ಲಿ ಒಂದು RO plant ಕೂಡ ಇದ್ದು ಅದು ಕೂಡ ಕೆಟ್ಟು ಹೋಗಿದೆ. ಪಂಚಾಯಿತಿಯಿಂದ ನೀರಿನ ವ್ಯವಸ್ಥೆ ಮಾಡಿದ್ರು 15ರಿಂದ 20 ದಿನಕ್ಕೊಮ್ಮೆ ನೀರು ಬರುತ್ತಂತೆ. ಮುಖ್ಯೋಪಾಧ್ಯಾಯರು ಸಾಕಷ್ಟು ಬಾರಿ ಶಿಕ್ಷಣ ಇಲಾಖೆ ಶಾಸಕರಿಗೆ ಮನವಿ ಮಾಡಿದ್ರು ಸಮಸ್ಯೆ ಬಗೆಹರಿದಿಲ್ವಂತೆ.
ಎಲ್ಲ ಅಧಿಕಾರಿ ವರ್ಗದವರಿಗೆ ಪತ್ರದ ಮುಖಾಂತರವಾಗಿ ಸ್ವತಃ ಭೇಟಿಯಾಗಿ ಮನವಿ ಕೊಟ್ಟಿದ್ದೀನಿ.
ಅವರು ಒಬ್ಬರ ಮೇಗೆ ಇನ್ನೊಬ್ಬರು ಹಾಕ್ತಾ ಹಾಕ್ತಾ ಕೆಲವೊಂದು ವಿಚಾರಗಳು ಮುಂದುವರೆದಿದ್ದಾವೆ. ಒಟ್ಟಾರೆ ಆಶ್ವಾಸನೆಗಳು ಕೊಟ್ಟಿದ್ದಾರೆ, ಪರಂತು ಕಾರ್ಯಗತವಾಗಿಲ್ಲ.
ಸರ್ಕಾರ ಶಿಕ್ಷಣಕ್ಕಾಗಿ ಸಾಕಷ್ಟು ದುಡ್ಡು ಖರ್ಚು ಮಾಡ್ತಾ ಇದೆ. ಆದ್ರೆ ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ನೀರು ಒದಗಿಸುವಂತ ಕೆಲಸ ಮಾಡ್ತಾ ಇಲ್ಲ. ಇನ್ನಾದ್ರೂ ಸರ್ಕಾರ ಎಚ್ಚೆತ್ತು ಈ ಮಕ್ಕಳ ನೀರಿನ ಸಮಸ್ಯೆ ಬಗೆಹರಿಸಬೇಕಾಗಿದೆ. Om Prakash H Munnur, Republic Kannada, Kalaburagi.
ಮೇಘ ಸ್ಫೋಟಕ್ಕೆ ದೇವರ ನಾಡು ಬೆಚ್ಚಿ ಬಿದ್ದಿದೆ. ಭೂಕುಸಿತ ನಡೆದ ಸ್ಥಳದಲ್ಲಿ ಸಾವು ನೋವಿನ ಕತೆಗಳೇ ಹುದುಗಿ ಹೋಗಿವೆ. ಓವಲ್ ಮಲ ಪ್ರದೇಶ ಹೇಳ ಹೆಸರಿಲ್ಲದಂತೆ ನಾಶ ಆಗಿದೆ. ದುರಂತ ಸ್ಥಳದಿಂದ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ನಡೆಸಿದೆ.
ನನ್ನ ಹಿಂಬದಿಯಲ್ಲಿರುವಂತ ಬೆಟ್ಟ ಏನಿದೆ, ಓವಲ್ ಮಲ ಅನ್ನುವ ಬೆಟ್ಟ, ಆ ಬೆಟ್ಟದಲ್ಲೇ ಮೊದಲಿಗೆ ಗುಡ್ಡ ಕುಸಿತ ಆಗಿದ್ದು.
ಭೂಕುಸಿತಕ್ಕೆ ಅಕ್ಷರಶಃ ನಲುಗಿದ ದೇವರ ನಾಡು. ಓವಲ್ಮಲ ಪ್ರದೇಶದಿಂದ ಗ್ರೌಂಡ್ ರಿಪೋರ್ಟ್. ಪ್ರವಾಸಿಗರ ಸ್ವರ್ಗ ದೇವರ ನಾಡು ಅಕ್ಷರಶಃ ನರಕವಾಗಿದೆ. ಮೇಘಸ್ಫೋಟಕ್ಕೆ ಕೇರಳ ಬೆಚ್ಚಿ ಬಿದ್ದಿದೆ. ವಯನಾಡಿನಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಬದುಕು ಬೀದಿಗೆ ಬಿದ್ದಿದ್ರೆ ಜನರು ಕಾಳಜಿ ಕೇಂದ್ರದಲ್ಲಿ ದಿನ ದೂಡ್ತಾ ಇದ್ದಾರೆ. ಮೊದಲು ಗುಡ್ಡ ಕುಸಿತ ಸ್ಥಳ ಓವಲ್ಮಲ ಪ್ರದೇಶದಿಂದ republic Kannada ಗ್ರೌಂಡ್ ರಿಪೋರ್ಟ್ ಮಾಡಿದೆ.
ಇಲ್ಲಿ ಬಂದು ಯಾರು ಕೂಡ ವಾಸ ಕೂಡ ಮಾಡ್ತಾ ಇಲ್ಲ. ಈ ಜಾಗದಲ್ಲಿ ಯಾರಾದ್ರೂ ಇದ್ದಾರಾ ಅಂತೇಳಿ ಹುಡುಕಾಟವನ್ನು ನಡೆಸೋದಕ್ಕೆ ಈಗ ಕೇರಳದ ರೆಸ್ಕ್ಯೂ ತಂಡ ಈ ಜಾಗಕ್ಕೆ ಆಗಮಿಸಿ ಇಲ್ಲಿ ಒಂದಷ್ಟು ಹುಡುಕಾಟವನ್ನು ನಡೆಸುವಂತ ಕೆಲಸವನ್ನ ಮಾಡ್ತಾ ಇದೆ.
ಗುಡ್ಡ ಕುಸಿತದ ಎಫೆಕ್ಟ್ ಹೇಗಿತ್ತು ಅಂದ್ರೆ ಓವಲ್ಮಲ ಪ್ರದೇಶದ ಬುಡದಲ್ಲಿದ್ದ ಪುಂಜಾರಿಮಟ್ಟಂ ಎಂಬ ಹಳ್ಳಿ ಸರ್ವನಾಶವಾಗಿದೆ.
ಅವತ್ತು ಏಕಾಏಕಿ ಗುಡ್ಡ ಕುಸಿತ ಆದಂತ ಸಂದರ್ಭದಲ್ಲಿ ಇಡೀ ಪುಂಜಾರಿಮಟ್ಟಂ ಅನ್ನುವ ಪ್ರೈವೇಟ್ ವಿಲೇಜ್ ಸರ್ವನಾಶ ಆಗಿದೆ. ಕೇವಲ ಅದೊಂದೇ ವಿಲೇಜ್ ಅಲ್ಲ, ಮುಂಡಕ್ಕೆ ಎನ್ನುವ ವಿಲೇಜ್ ಕೂಡ ಸರ್ವನಾಶ ಆಗಿದೆ. ಅದರ ಭಾಗದಲ್ಲಿ ಕೆಳಗಡೆ ಇರುವಂತಹ ಚೂರನ್ಮಲ ಅನ್ನುವ ಜಾಗವೂ ಕೂಡ ಸರ್ವನಾಶ ಆಗಿದೆ.
ಅಟ್ಟಮಲ ಗ್ರಾಮದಲ್ಲಿ ಕಂಡು ಕೇಳರಿಯದಂತಹ ಕಣ್ಣೀರ ಕಹಾನಿಗಳೇ ಇದೆ. ಗುಡ್ಡ ಕುಸಿತ ನಡೆದ ಸ್ಥಳಗಳು ನೋವಿನ ಕತೆಗಳ ಆಗರವಾಗಿದೆ.
ಜರಿ ಹರಿತಾ ಇದೆ. ವರ್ಷದ 365 ದಿನವೂ ಕೂಡ ಇದೇ ರೀತಿಯಾಗಿ ಜರಿ ಹರಿತಾ ಇರುತ್ತೆ. ಆದ್ರೆ ಕುಸಿತ ಆದಾಗ ಮೇಲ್ಭಾಗದಲ್ಲಿದ್ದಂತಹ ಕಲ್ಲುಗಳು, ಮಣ್ಣು ಎಲ್ಲವೂ ಕೂಡ ಇದೇ ದಾರಿಯಲ್ಲಿ, ಇದೇ ಪಥದಲ್ಲಿ ಹರಿದುಕೊಂಡು ಹೋಗಿ ಇದೇ ಒಂದು ನದಿಯ ಪಥದಲ್ಲಿದ್ದಂತಹ ಗ್ರಾಮಗಳೇನಿತ್ತು ಆ ಗ್ರಾಮಗಳೆಲ್ಲವೂ ಕೂಡ ಸರ್ವನಾಶ ಆಗಿಬಿಟ್ಟಿದೆ.
ಮೇಘಸ್ಫೋಟಕ್ಕೆ ಬೆಚ್ಚಿ ಬಿದ್ದಿರೋ ದೇವರ ನಾಡಿನಲ್ಲಿ ನಡೆದಂತಹ ದುರಂತಕ್ಕೆ ಅವೈಜ್ಞಾನಿಕ ಕಾಮಗಾರಿಗೆ ಕಾರಣನ ಅನ್ನೋ ಚರ್ಚೆ ಶುರುವಾಗಿದೆ.
ಈ ಒಂದು ಜಾಗಕ್ಕೆ ಆಗಮಿಸಿ republic Kannada ನೈಜ ವರದಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾಗೇಂದ್ರ ಬಾಬು, republic Kannada, ವಯನಾಡು.
ಭೂ ಕುಸಿತದಿಂದ ಒಂದ್ ಕಡೆ ಅನಾಹುತಗಳು ಸೃಷ್ಟಿಯಾಗಿದ್ರೆ ಮತ್ತೊಂದು ಕಡೆ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. PSI Parashuram ಒಬ್ಬ ಪ್ರತಿಭಾನ್ವಿತ ವ್ಯಕ್ತಿಯಾಗಿರೋದ್ರಿಂದ ಅವರು ಸಾವನ್ನಪ್ಪಿದ್ದಾರೆ. ಕಡು ಬಡತನದಲ್ಲೇ ಕೂಡ ಅವರು ಸೋಪಾನ ಮಾಡಿಕೊಂಡು ಬೆಳೆದಿದ್ದು ಮಾತ್ರ ಅದ್ಭುತವಾಗಿದೆ. ಪರಶುರಾಮ್ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಸಾವಿಗೀಡಾದ ಪಿಎಸ್ಐ ಪರಶುರಾಮ್ ಪ್ರತಿಭಾವಂತ. ಕಡುಬಡತನದಲ್ಲಿ ಬೆಳೆದು 8 ಸರ್ಕಾರಿ ಕೆಲಸಕ್ಕೆ ಆಯ್ಕೆ. ಕೂಲಿ ಕಾರ್ಮಿಕ ಟು ಪರಶುರಾಮ್ ಪಿಎಸ್ಐ ಜರ್ನಿ. ಯಾದಗಿರಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂಬುದು ಒಂದು ವಾದ. ಇನ್ನೊಂದು ವಾದ ವರ್ಗಾವಣೆಯಲ್ಲಿನ ಭ್ರಷ್ಟಾಚಾರಕ್ಕೆ ಸಾವಿಗೀಡಾಗಿದ್ದಾರೆ ಎನ್ನೋದು. ಅದೇನೇ ಇರಲಿ, ಕಡುಬಡತನದಲ್ಲಿ ಹುಟ್ಟಿದ್ದ ಪರಶುರಾಮ್ ಪಿಎಸ್ಐ ಆಗಿದ್ದೇ ಒಂದು ರೋಚಕ ಕಥೆ. ಬುದ್ಧಿವಂತಿಕೆ ಮತ್ತು ಕಠಿಣ ಪರಿಶ್ರಮದಿಂದ ಸರ್ಕಾರಿ ನೌಕರಿ ಪಡೆಯುವುದು ಎಷ್ಟು ಸರಳ ಎನ್ನುವುದನ್ನ ಸಾಧಿಸಿ ತೋರಿಸಿದ್ರು. ಪರಶುರಾಮ್ ಒಬ್ಬ ಪ್ರತಿಭಾವಂತ ವ್ಯಕ್ತಿ. ಕಡು ಬಡತನದಲ್ಲೇ ಜೀವನ ಕಟ್ಟಿಕೊಂಡ ಯುವಕ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದ ನಿವಾಸಿಯಾಗಿದ್ದ ಮೃತ ಪಿಎಸ್ಐ ಪರಶುರಾಮ್ ಒಂದಲ್ಲ ಎರಡಲ್ಲ 8 ಸರ್ಕಾರಿ ನೌಕರಿಗೆ ಆಯ್ಕೆಯಾಗುವ ಮೂಲಕ ಅನೇಕರಿಗೆ ಮಾದರಿಯಾಗಿದ್ರು. ಆದ್ರೆ ಪಿಎಸ್ಐ ಆಗಬೇಕು ಎಂದು ಕನಸು ಕಂಡಿದ್ದ ಅವರು ಕೊನೆಗೂ 2017ರಲ್ಲಿ ಪಿಎಸ್ಐ ಆಗಿ ಆಯ್ಕೆಯಾಗಿದ್ರು. ಬೆಂಗಳೂರಿನಲ್ಲಿ ಕೂಲಿ ಕಾರ್ಮಿಕನಾಗಿ ಕೆಲಸ. ಮೃತ ಪರಶುರಾಮ್ ಹೆತ್ತವರು ಗ್ರಾಮದಲ್ಲಿ ಕೃಷಿ